ಡಾಕ್ಟರ್ ಸಿದ್ಧ ತೋಟೇಂದ್ರ ಶಿವಾಚಾರ ಮಹಾಸ್ವಾಮಿಗಳ ಅರವತ್ತೊಂದನೇ ವರ್ಷದ ಜನ್ಮದಿನದ ಪ್ರಯುಕ್ತವಾಗಿ ಕಲಬುರಗಿ ಜಿಲ್ಲೆಯ ನಿರ್ಗತಿಕರ ಕೇಂದ್ರದಲ್ಲಿ ಕಲಬುರಗಿ ಜಿಲ್ಲಾ ಹಡಪದ ಅಪ್ಪಣ್ಣ ಸಮಾಜದ ವತಿಯಿಂದ ಉಚಿತ ಶೌರ್ಯ ಸೇವೆ ಮಾಡಲಾಯಿತು ಚಿತ್ತಾಪುರ ತಾಲೂಕಿನ ಸುಗುರು ಎನ್ ಗ್ರಾಮದ ಸಮಾಜ ಸೇವಕ ಕಲಬುರಗಿ ಜಿಲ್ಲಾ ಹಡಪದ ಅಪ್ಪಣ್ಣ ಸಮಾಜದ ಸಂಘಟನಾ ಕಾರ್ಯದರ್ಶಿಗಳಾದ ಮಲ್ಲಿಕಾರ್ಜುನ್ ಬಿ ಹಡಪದ ಸುಗುರು ಎನ್ನವರ ನೇತೃತ್ವದಲ್ಲಿ ಚಿತ್ತಾಪುರ ತಾಲೂಕಿನ ನಾಲ್ವರ ಗ್ರಾಮದ ಸದ್ಗುರು ಶ್ರೀ ಕೋರಿಸಿದ್ದೇಶ್ವರ ಸಿದ್ಧ ಸಂಸ್ಥಾನ ಮಟ್ಟದ ಪೀಠಾಧಿಪತಿಗಳಾದ ಪರಮ ಪೂಜ್ಯ ಶ್ರೀ ಷಟಸ್ಥಲ ಬ್ರಹ್ಮ ಡಾಕ್ಟರ್ ಸಿದ್ದ ತೋಟೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಅರವತ್ತೊಂದನೇ ಜನ್ಮದಿನದ ಪ್ರಯುಕ್ತವಾಗಿ ಆರು ವರ್ಷಗಳಿಂದ ಸತತವಾಗಿ ಕಲಬುರಗಿ ನಗರದ ಬಿದ್ದಾಪುರ ಕಾಲೋನಿಯ ಅನಾಥ ನಿರ್ಗತಿಕರ ಕೇಂದ್ರದಲ್ಲಿ ಪೂಜ್ಯರ ಜನ್ಮದಿನದಂದು ವಿಶೇಷವಾಗಿ ಅನಾಥ ನಿರ್ಗತಿಕರಿಗೆ ಬುದ್ಧಿಮಾಂದ್ಯರಿಗೆ ಉಚಿತವಾಗಿ ಕ್ಷೌರ್ಯ ಸೇವೆ ಸಲ್ಲಿಸಲಾಯಿತು ಕಲಬುರಗಿ ಜಿಲ್ಲಾ ಅಡಪಾದಪ್ಪಣ ಕ್ಷೂರಿಕ ಸಮಾಜ ವತಿಯಿಂದ ಹಾಗೂ ನಮ್ಮ ಎಲ್ಲ ಹಡಪ ಸಮಾಜದ ಕಾಯಕ ಬಂಧುಗಳ ಸಮ್ಮುಖದಲ್ಲಿ ಇಂದು ನಾಲ್ವರ ಕೋರಿ ಸಿದ್ದೇಶ್ವರ ಮಠದ ಪೀಠಾಧಿಪತಿಗಳಾಗಿರುವಂತಹ ಪರಮಪೂಜ್ಯ ಷಟಸ್ಥಲ ಬ್ರಹ್ಮ ಶ್ರೀ ಡಾಕ್ಟರ್ ಸಿದ್ದತೋಟೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳ ಅರವತ್ತೊಂದನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಕಲಬುರಗಿ ಜಿಲ್ಲೆಯ ಬಿದ್ದಾಪುರ ಕಾಲೋನಿಯಲ್ಲಿರುವಂತಹ ನಿರಾಶಿತ್ರ ಅನಾಥ ನಿರ್ಗತಿಕರ ಕೇಂದ್ರದಲ್ಲಿ ಒಂದು ನೂರ ಐವತ್ತಕ್ಕೂ ಹೆಚ್ಚು ಅನಾಥರಿಗೆ ಉಚಿತವಾಗಿ ಕ್ಷೌರ ಸೇವೆಯನ್ನು ಹಮ್ಮಿಕೊಂಡಿದ್ದೇವೆ ನಾಲ್ವರ ಶ್ರೀ ಡಾಕ್ಟರ್ ಸಿದ್ದತೋಟೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಉಚಿತವಾಗಿ ಕ್ಷೌರ ಸೇವೆಯನ್ನು ಹಡಪಾ ಸಮಾಜ ವತಿಯಿಂದ ಹಮ್ಮಿಕೊಂಡಿದ್ದೇವೆ ಈಗಾಗಲೇ ಕಲಬುರಗಿ ಹಡಪಾ ಸಮಾಜ ವತಿಯಿಂದ ಅನೇಕ ಬಾರಿ ವಿವಿಧ ಕಡೆಗಳಲ್ಲಿ ಉಚಿತ ಕ್ಷೌರ ಸೇವೆಯನ್ನು ಹಮ್ಮಿಕೊಂಡಿದ್ದೇವೆ ಇಲ್ಲಿಯವರೆಗೂ ಒಟ್ಟು ಹದಿನಾಲ್ಕು ನೂರ ಎಂಬತ್ತೈದಕ್ಕೂ ಉಚಿತ ಕ್ಷೌರ ಸೇವೆ ಮಾಡಿದ್ದೇವೆ ಅನ್ನತರಿಗಾಗಲಿ ಅಂದರಿಗಾಗಲಿ ನಿರಗತಿಕರಿಗಾಗಲಿ ಮೂಕರಿಗಾಗಲಿ ಸಾಧು ಸಂತರಿಗಾಗಲಿ ಮತ್ತು ಬುದ್ಧಿಮದ್ದರಿಯಾಗಲಿ ಹೀಗೆ ಈ ಒಂದು ಸಮುದಾಯದಿಂದ ಶ್ರೀಗಳ ಹುಟ್ಟುಹಬ್ಬದ ಅಂಗವಾಗಿ ವಿಭಿನ್ನ ಕಾರ್ಯಕ್ರಮ ರೂಪಿಸುವ ಮುಖಾಂತರ ಜಿಲ್ಲಾ ಹಡಪದ ಸಮಾಜದ ವತಿಯಿಂದ ಈ ಒಂದು ಕಾರ್ಯಚಟುವ ಚಟುವಟಿಕೆ ಮಾಡುತ್ತಾ ಬಂದಿದ್ದೇವೆ ನನ್ನ ಹೆಸರು ಮಲ್ಲಿಕಾರ್ಜುನ್ ಬೇಡಪ್ಪ ಸೂಗುರ್ಯನ್ ಕಲಬುರಗಿ ಜಿಲ್ಲೆಯ ಅಡಪ ಸಮಾಜದ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧ ತೋಟೇಂದ್ರ ಅಪ್ಪ ಅವರ ಅರವತ್ತು ವರ್ಷದ ಒಂದನೇ ವರ್ಷದ ಹುಟ್ಟುಹಬ್ಬದ ನಿತ್ಯವಾಗಿ ನಮ್ಮ ಮಲ್ಲು ಸೂಗುರು ಅವರು ಮಲ್ಲು ಸೂಗರ್ ಅವರು ಅನೇಕ ವರ್ಷಗಳ ಕಾಲವಾಗಿ ಉಚಿತ ಸೇವೆಗಳು ಮಾಡಿಕೊಂಡು ಬಂದಿದ್ದಾರೆ ಹತ್ತು ಹಲವಾರುಗಳು ಅವರು ಪ್ರಶಸ್ತಿಗಳು ಪಡೆದಿದ್ದಾರೆ ಅನೇಕ ಮಂದಿ ಸಮಾಜದೊಳಗೆ ಇದ್ದು ಸಮಾಜದ ಸೇವೆ ಮತ್ತು ಇಲ್ಲೇನು ಮುದ್ದಿ ದೇನ ಆಗಿರುವಂಥವರು ದೀನ ದಲಿತರಿಗೆ ಅಂತ ಎಲ್ಲ ಸಮಾಜದ ಅನೇಕವರಿಗೆಲ್ಲರಿಗೂ ಕೂಡ ಉಚಿತ ಸೇವೆಯನ್ನು ಮಾಡಿ ಆ ಒಳಗೆ ಬಸವಣ್ಣವರು ಕಂಡಾರ ಅಂತ ಹೇಳಬೇಕಾಗ್ತದೆ ಅಂಥ ಒಳಗೆ ಬಸವಾದಿ ಪ್ರಮುತ್ರು ಬಸವಣ್ಣನವರು ನಡೆದಾಡುವ ದೇವರಾಗಿರುವಂಥ ಸಿದ್ಧ ತೋಟೇಂದ್ರ ಮಹಾಸ್ವಾಮಿಗಳು ಈ ಸಮಾಜಕ್ಕೆ ಸದಾ ಆಶೀರ್ವಾದ ಇರಲಿ ಅನ್ನುವಂಥ ಮಾತನ್ನು Thank <laughs> you. ಈ ಸಂದರ್ಭದಲ್ಲಿ ತಿಳಿಸಿ ಮಲ್ಲು ಸೂಗುರು ಇದು ಒಂದೇ ಅಲ್ಲ ಪ್ರಶಸ್ತಿ ಹಲವಾರು ಪ್ರಶಸ್ತಿ ರಾಷ್ಟ್ರ ರಾಜ್ಯ ಡಾಕ್ಟರ್ ಡಾಕ್ಟರ್ ಪದವಿನೂ ಪಡೆದಿದೆ ಯಾಕಂದ್ರೆ ಈ ಒಳಗೆ ಹಂತ ಶಕ್ತಿ ಇದೆ ಎಲ್ಲ ಸಮಾಜದ ಸೇವೆ ಕಿತ್ತ ಮೊದಲು ಶ್ರೇಷ್ಠ ಸಮಾಜ ಅದು ಹಡಪದ ಸಮಾಜ ಎನ್ನಬೇಕಾಗ್ತದೆ ಆ ಸಮಾಜದಲ್ಲಿರುವಂತಹ ಎಲ್ಲ ಗುರು ಹಿರಿಯರಿಗೆ ಭಗವಂತ ಮತ್ತು ಬಸವಾದಿ ಪ್ರಮುಖರು ಸಿದ್ಧ ಓಟೇಂದ್ರ ಮಹಾಸ್ವಾಮಿಗಳ ಆಶೀರ್ವಾದ ಸದಾ ಕಲಿ ಸಮಾಜಕ್ಕೆ ಇರಲಿ ಅಂತ ಮಾತನ್ನು ಹೇಳಿ ನಾನು ಮಾತಿ ವಿರಾಮ ಮಾಡ್ತೀನಿ ಶರಣು ಶರಣಾರ್ಥಿಗಳು ಈ ಸಂದರ್ಭದಲ್ಲಿ ಶ್ರೀ ಬಾಲಬ್ರಹ್ಮಾಚಾರಿ ರಾಜ್ಯ ಶಿವ ಿ ಮಹಾಸ್ವಾಮಿಗಳು ಶಹಬಾದ್ ಪೂಜರು ಮಲ್ಲಿಕಾರ್ಜುನ ಬಿ ಹಡಪದ್ ಬಸವರಾಜ್ ಹಡಪದ್ ಸುಗುರಿಯನ್ ಬಸವರಾಜ್ ಹಳ್ಳಿ ಭಗವಂತ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು ಸುಬೇದಾರ್ ಕೇರ್ ಆಸ್ಪತ್ರೆ ಕಲಬುರಗಿ ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸೇವೆ ಲಭ್ಯ ಅನುಭವಿ ವೈದ್ಯರ ತಂಡದೊಂದಿಗೆ ಗೈನಾಕಾಲಜಿ ಜನರಲ್ ಸರ್ಜರಿ ಜನರಲ್ ಮೆಡಿಸಿನ್ ಪಿಡಿಯಾಟ್ರಿಕ್ एथोपैटिकाप्रोस्कोपि सर्जरी पैड्रिक सर्जरी न्यूरो सर्जरी यूरोलॉजी, प्लास्टिक सर्जरी कार्डियोलॉजी, कॉडियोलजी न्यूरोजी ग्यास्ट्रोल ओर मैक्सोलोशियल सर्जरी आर्टोस्कोल सर्जरी ऑफ जॉइंट से ट्रॉमा ಸಿ ಯು ಒಬೆರಿಕ್ ಯು ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ ಸೇಡಂ ರಸ್ತೆ ಕಲಬುರಗಿ ಮೊಬೈಲ್ ನಂಬರ್ ನೈನ್ ಫೋರ್ ಏಟ್ ತ್ರೀ ಫೈವ್ ಒನ್ ಡಬಲ್ ಸೆವೆನ್ ಡಬಲ್ ಸೆವೆನ್